ಇವತ್ತು ದೇವೇಗೌಡರು ಒಂದು ಮಾತು ಹೋದ್ರು ಅವತ್ತು, ನಾನು ದೇವೇಗೌಡರು ಹೋದ ತಕ್ಷಣ ನಮ್ಮ ರೈತರು ಸಂಕಷ್ಟದಲ್ಲಿದ್ದಾರೆ, ಎಂಟು ಜಿಲ್ಲೆ ರೈತರು ಇವತ್ತು ಸಂಪೂರ್ಣ ನಾಶ ಆಗ್ತಾ ಇದ್ದಾರೆ, ವಿಷ ತಗೊಳ್ಳೋ ಪರಿಸ್ಥಿತಿಯಲ್ಲಿದ್ದಾರೆ, ಸಾಲ ಮಾಡಿದ್ದಾರೆ. ದಯಮಾಡಿ ಇವತ್ತು ಕೊಬ್ಬರಿ ಬೆಲೆನ ಕೇಂದ್ರ ಸರ್ಕಾರದಿಂದ ತಗೋಬೇಕು ಅಂತ ಹೇಳಿ ಈಗ ಹನ್ನೆರಡು ಸಾವಿರ ರೂಪಾಯಿ ಮಾಡಿಸಿದ್ವಿ. ಇವರಿಗೆ ತಾಕತ್ತಿದ್ರೆ ಅದು ಒಂದು ಸ್ವಲ್ಪ ತಾ ಸ್ವಲ್ಪ ಇರಿ ಸರ್, ಒಂದು ಸ್ವಲ್ಪ ಇರಿ. ಹನ್ನೆರಡು ಸಾವಿರ ರೂಪಾಯಿ ಕೇಂದ್ರ ಸರ್ಕಾರದ್ದು. ಸ್ವಲ್ಪ ರೀ, ಒಂದು ಸ್ವಲ್ಪ ಸರ್, ಒಂದು ಸ್ವಲ್ಪ ಇರಿ ಸರ್, ನೀವು ದಯಮಾಡಿ ಬೇಜಾರು ಮಾಡ್ಕೋಬೇಡಿ, ನನಗೆ ಗೊತ್ತಿದೆ ಸರ್. ಒಂದು ನಿಮಿಷ ದಯಮಾಡಿ ತಾಳ್ಮೆಯಿಂದ ಎಂ ಪಿ ಕೂತ್ಕೋಬೇಕು ಅಂತ ಮನವಿ ಮಾಡ್ತೀನಿ ಸರ್. ಒಂದು ಸ್ವಲ್ಪ ರೀ, ಸ್ವಲ್ಪ ಮಾತಾಡಬೇಡಿ. ಹನ್ನೆರಡು ಸಾವಿರ ಕೇಂದ್ರ ಸರ್ಕಾರ, ಒಂದೂವರೆ ಸಾವಿರ ಇವ್ರು ಮಾಡಿದ್ದಾರೆ. ತಾಳ್ಮೆಯಿಂದ ಹೇಳಿ. ಅವತ್ತು ಅದು ತೆಣ್ಕಾಡು ಪಣ್ಕಾಡಿ ಒಂದು ಒಂದೂವರೆ ವರ್ಷದಿಂದ ಅದನ್ನು ತಗೊಳಕ್ ಮಾಡಿ ಸುಮ್ಮನೆ ಇರ್ಬೇಕು ನೀವು. ಹನ್ನೆರಡುವರೆ ಸಾವಿರ ಪ್ಲಸ್ ಒಂದೂವರೆ ಅಂತ ಮಾಡಿದ್ವಿ. ನಾನು ಕೇಳ್ತಾ ಇರೋದಿಷ್ಟೇ, ನಿಮ್ಮ ಯುವಕರಿಗೆ ಚುನಾವಣೆ ಗೆಲ್ಲಕ್ಕೆ ಹದಿನೈದು ಸಾವಿರ ಅಂತ ಹೇಳಿದ್ರಲ್ಲ, ನೀವು ಹನ್ನೆರಡು ಸಾವಿರ ಮಾಡಿದರೆ ಎಂಟು ಸಾವಿರ ಇರೋದು ನಾಲ್ಕು ಸಾವಿರ ಕೊಟ್ಟಾರೆ ಕೇಂದ್ರದವರು. ನೀವು ಹದಿನೈದು ಸಾವಿರ ಕೊಡಿ, ಮೂರು ಸಾವಿರ ಕೊಡಿ ಹೆಚ್ಚಿಗೆ, ಹನ್ನೆರಡು ಮೂರು ಹದಿನೈದು ಆಗುತ್ತೆ. ಅದು ಮಾಡೋಕ್ಕಾಗದೆ ಹೋದ್ರೆ ನಾವು ಚುನಾವಣೆ ಗೆಲ್ಲಕ್ಕೋಸ್ಕರ ಬರೀ ಸುಳ್ಳು ಭರವಸೆ ಕೊಟ್ಟಿದ್ದೀವಿ ಹದಿನೈದು ಸಾವಿರ ಅಂತ ಹೇಳಿ ಈ ರಾಜ್ಯದ ರೈತರು, ಎಂಟು ಜಿಲ್ಲೆಯ ರೈತರನ್ನ ಕ್ಷಮೆ ಕೇಳಿ.